ನಮಸ್ಕಾರ ಸ್ನೇಹಿತರೆ, ಕಾರ್ತಿಕ ಮಾಸ, ಕಾರ್ತಿಕೋತ್ಸವದ ಸಂಭ್ರಮ ಎಲ್ಲ ಕಡೆ. ಎಲ್ಲ ದೇವಸ್ಥಾನಗಳು ದೀಪದಿಂದ ಪ್ರಜ್ವಲಿಸುವುದನ್ನು ನೋಡಲು, ಕಣ್ತುಂಬಿಸಿಕೊಳ್ಳಲೊಂದು ಉತ್ತಮವಾದಂತಹ ಅವಕಾಶ. ನಮ್ಮ ತಾಲೂಕಿನ ಶ್ರೀ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ಇದು 12ನೇ ವರ್ಷದ ಕಾರ್ತಿಕೋತ್ಸವದ ಸಂಭ್ರಮ. ಸ್ಪಂದನ ಯುವಕ ಸಂಘ ಮತ್ತು ಆದರ್ಶ ಮಹಿಳಾ ಸಂಘ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ತಿಕೋತ್ಸವದ ಸಂದರ್ಭದಲ್ಲಿ ಹಲವು ಕಾರ್ಯಕ್ರಮಗಳ ಆಯೋಜನೆಯನ್ನು ಮಾಡ್ತಾರೆ. 15 ದಿನಗಳ ಕಾಲ ನಡೆಯುವಂತಹ ಈ ದೀಪೋತ್ಸವದಲ್ಲಿ ಭಜನೆ, ಗೀತಾರಾಧನೆ, ತಾಳಮದ್ದಲೆ, ಸಂಗೀತ ಇಂತಹ ಹಲವು ಕಾರ್ಯಕ್ರಮಗಳಿಗೆ ಅವಕಾಶ. ಕಾರ್ತಿಕ ಶುದ್ಧ ಚತುರ್ಥಿಯಿಂದ ಕಾರ್ತಿಕ ಕೃಷ್ಣ ಸಂಕಷ್ಟಿಯವರೆಗೂ ನಡೆಯುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಸಂಜೆ 6:30ರಿಂದ ಶುರುವಾಗುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ದೀಪಗಳ ಸಾಲು, ಸಾಮೂಹಿಕವಾಗಿ ನಡೆಯುವಂತಹ ಇಂತಹ ಎಲ್ಲ ಕಾರ್ಯಕ್ರಮಗಳು ಸಾಮರಸ್ಯದ ಬದುಕನ್ನು ಕಲಿಸುತ್ತೆ. ಹಾಗೆ ಸಾಮೂಹಿಕ ಭಜನೆ ಕೂಡ ಭಗವಂತನೆಡೆಗೆ ನಮ್ಮ ಪಯಣವನ್ನು ಸುಲಭಗೊಳಿಸುವಂಥದ್ದು. ಕಲಿಯುಗದಲ್ಲಿ ಹರಿನಾಮ ಸ್ಮರಣೆಯನ್ನು ಕೇಳುವುದರಿಂದಲೂ ಸಹ ಪುಣ್ಯ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ಮಾತಿದೆ. ಬನ್ನಿ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮದಲ್ಲಿ ನಡೆದಂತಹ ಭಜನೆಯ ಒಂದಷ್ಟು ಕ್ಷಣಗಳನ್ನು ನೋಡ್ಕೊಂಬರೋಣ.
ಪಟಧರೋ ಜಟಾಧಾರಿ ಕಂಠೆ ಭುಜಗಪತಿಹಾರಿ ಪಶುಪತಿ ಕಪಾಲಿ ಭೂತೇಶೋ ಭಜತಿ ಜಗದೀಶೈಕಪದವೀಂ ಭವಾನಿ ತತ್ಪಾಣಿಗ್ರಹಣ ಪರಿಪಾಟಿ ಜಯವೆನ್ನುವೆ ಜಗದಂಬೆ ದಯವನು ತೋರೆ ದುರ್ಗಾಂಬೆ. ಶ್ರೀಕಾರದೊಳಗಿನ ಸಾಕಾರ ಮೂರುತಿ ಓಂಕಾರವು ನೀ ಶಾರದೆಯೇ. ಶ್ರೀಕಾರದೊಳಗಿನ ಸಾಕಾರ ಮೂರುತಿ ಓಂಕಾರವು ನೀ ಶಾರದೆಯೇ. ಲೋಕೋದ್ಧಾರಿಣಿ ಪಾಪ ವಿನಾಶಿನಿ ಶೋಕವ ನೀಗಿಸು ಶಂಕರಿಯೇ, ಶೋಕವ ನೀಗಿಸು ಶಂಕರಿಯೇ. ಜಯ ಜಯವೆನ್ನುವೆ ಜಗದಂಬೆ ದಯವನು ತೋರೆ ದುರ್ಗಾಂಬೆ. ಜಯ ಜಯವೆನ್ನುವೆ ಜಗದಂಬೆ ದಯವನು ತೋರೆ ದುರ್ಗಾಂಬೆ. ಕವಡಿ ಕೆರೆಯ ದಂಡೆಯ ಕ್ಷೇತ್ರದಿ ಪವಡಿಸಿದವಳೇ ಮೂಕಾಂಬೆ. ಕವಡಿ ಕೆರೆಯ ದಂಡೆಯ ಕ್ಷೇತ್ರದಿ ಪವಡಿಸಿದವಳೇ ಮೂಕಾಂಬೆ. ಸವಿನಯದಿಂದಲೇ ಪ್ರಾರ್ಥಿಸಿ ಬೇಡುವೆ ಭವಬಂಧನ ಕಳೆ ಲಲಿತಾಂಬೆ, ಭವಬಂಧನ ಕಳೆ ಲಲಿತಾಂಬೆ. ಜಯ ಜಯವೆನ್ನುವೆ.
ಜಗದಂಬೆ ದಯವನು ತೋರೆ ದುರ್ಗಾಂಬೆ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ವಿದ್ಯಾಧಿದೇವತೆ ಶಾರದೆ ರೂಪಿಣಿ, ತಿತ್ತಿಸಿ ನಮ್ಮನು ನಡೆಸಮ್ಮ. ವಿದ್ಯಾಧಿದೇವತೆ ಶಾರದೆ ರೂಪಿಣಿ, ತಿತ್ತಿಸಿ ನಮ್ಮನು ನಡೆಸಮ್ಮ. ಮುದ್ದು ಗಜಾನನ ಸ್ಕಂದರ ಜನನಿ, ಬುದ್ಧಿಯ ನೀಡುತ್ತ ಹರಸಮ್ಮ, ಬುದ್ಧಿಯ ನೀಡುತ್ತ ಹರಸಮ್ಮ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ನಾಳೆಯು ಹೇಗೆ ಎಂಬುದನರಿಯೆ ಕಾಳಿಯೆ ನಮಗೆ ಬಲ ನೀಡು. ನಾಳೆಯು ಹೇಗೆ ಎಂಬುದನರಿಯೆ ಕಾಳಿಯೆ ನಮಗೆ ಬಲ ನೀಡು. ಏಳು ಬೀಳುಗಳ ಜೀವನ ಪಯಣದಿ ಸೋಲದ ಹಾಗೆ ಕಾಪಾಡು, ಸೋಲದ ಹಾಗೆ ಕಾಪಾಡು. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ಸರ್ವಶಕ್ತಿನಿ ಸೌಭಾಗ್ಯದಾಯಿನಿ ಪರ್ವತ ಪುತ್ರಿ ವರಗೌರಿ. ಸರ್ವಶಕ್ತಿನಿ ಸೌಭಾಗ್ಯದಾಯಿನಿ ಪರ್ವತ ಪುತ್ರಿ ವರಗೌರಿ. ಪೂರ್ವಜನ್ಮದ ಪಾಪವ ಕಳೆಯೆ ಸರ್ವರಿಗೂ ಕರುಣೆಯ ತೋರಿ, ಸರ್ವರಿಗೂ ಕರುಣೆಯ ತೋರಿ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ಜಯ ಜಯವೆನ್ನುವೆ ಜಗದಂಬೆ, ದಯವನು ತೋರೆ ದುರ್ಗಾಂಬೆ. ದಯವನು ತೋರೆ ದುರ್ಗಾಂಬೆ, ದಯವನು ತೋರೆ ದುರ್ಗಾಂಬೆ. ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತ್ತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತ್ತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ. ಏಕದಂತನೆ ಅಭಯ ಹಸ್ತನೆ ಗಿರಿಜೆಯ ಪ್ರಿಯ ಕುವರನೆ. ಏಕದಂತನೆ ಅಭಯ ಹಸ್ತನೆ ಗಿರಿಜೆಯ ಪ್ರಿಯ ಕುವರನೆ. ಆದಿಪೂಜಿತ ದೇವ ನಿನಗಿದು ಕರಿಕೆ ಪತ್ರೆಗಳರ್ಚನೆ, ಕರಿಕೆ ಪತ್ರೆಗಳರ್ಚನೆ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತ್ತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ. ಶಿರವ ಬಾಗುತ ನಮಿಸುತ್ತಿಹೆವು ನಿನ್ನಯ ಸನ್ನಿಧಾನದಿ. ಶಿರವ ಬಾಗುತ ನಮಿಸುತ್ತಿಹೆವು ನಿನ್ನಯ ಸನ್ನಿಧಾನದಿ. ಕರವ ಪಿಡಿದು ನಡೆಸು ದೇವನೇ ಸತತವೂ ಸನ್ಮಾರ್ಗದಿ, ಸತತವೂ ಸನ್ಮಾರ್ಗದಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತ್ತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ. ನಿನ್ನ ಸ್ಮರಣೆಯು ಇರಲು ಅನುದಿನ ಕಳೆವುದೆಲ್ಲ ಪಾಪವು. ನಿನ್ನ ಸ್ಮರಣೆಯು ಇರಲು ಅನುದಿನ ಕಳೆವುದೆಲ್ಲ ಪಾಪವು. ನಿನ್ನ ಒಲುಮೆಯು ಇರಲಿ ಬೆನಕನೆ ಅದುವೆ ಬಾಳಲು ಹರುಷವು, ಅದುವೆ ಬಾಳಲಿ ಹರುಷವು. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ. ಪರಿಹರಿಸು ನೀ ಲೋಕ ಪಾಲನೆ ಇಹದ ಬದುಕಿನ ಚಿಂತೆಯ. ಪರಿಹರಿಸು ನೀ ಲೋಕ ಪಾಲನೆ ಇಹದ ಬದುಕಿನ ಚಿಂತೆಯ. ದಯದಿ ಪಾಲಿಸು ಸಕಲರಿಗೂ ನೀ ನಿತ್ಯವೂ ಸುಖ ಶಾಂತಿಯ, ನಿತ್ಯವೂ ಸುಖ ಶಾಂತಿಯ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಜಯತು ಜಯ ಶ್ರೀ ಶಕ್ತಿ ಗಣಪತಿ ಕರುಣಿಸೆ ಮಗೆ ಶುಭಮತಿ. ಚರಣ ಕೆರಗುತ ಬೆಳಗುತಿಹೆವು ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ, ಭಕ್ತಿಯ ಸುಮದಾರತಿ.